ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಭಾರತ ತಂಡದ ಲೆಗ್ ಸ್ಪಿನ್ನರ್, ಒಂದು ಕಾಲದಲ್ಲೇ ಬೆಸ್ಟ್ ಬೌಲರ್ ಆದಂಥ ಯುಜುವೇಂದ್ರ ಚಹಲ್ ಜೀವನದಲ್ಲಿ ಒಂದು ಬಿರುಕು ಉಂಟಾಗಿದೆ. ಈಗಾಗಲೇ ಧನುಶ್ರೀ ಮತ್ತು ಯುಜುವೇಂದ್ರ ಚಹಲ್ ನಡುವೆ ಬಿರುಕು ಉಂಟಾಗಿ ಡೈವರ್ಸ್ ಹಂತಕ್ಕೂ ಕೂಡ ಈಗ ಬಂದಿದೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಹೆಸರುಗಳು ಚರ್ಚೆ ಆದರೂ ಅದರಲ್ಲೂ ಒಬ್ಬ ಖ್ಯಾತ ಕ್ರಿಕೆಟಿಗನ ಹೆಸರು ಚರ್ಚೆ ಆಗ್ತಿದೆ. ಅದು ಅಷ್ಟಕ್ಕೂ ಧನುಶ್ರೀ ಮತ್ತು ಯುಜುವೇಂದ್ರ ಚಹಲ್ ನಡುವೆ ಆಗಿದ್ದೇನು, ನಿಜಕ್ಕೂ ಇವರು ಡೈವರ್ಸ್ ಕೊಡ್ತಾ ಇದ್ದಾರಾ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ 2020ರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಇವರಿಬ್ಬರು ಮದುವೆ ಆಗ್ತಾರೆ. ಬಹಳ ಕಾಲ ವರ್ಷಗಳ ಕಾಲ ಇವರು ಲವ್ ಮಾಡಿ ಮ್ಯಾರೇಜ್ಗಳನ್ನು ಆಗ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ IPL ಟೀಮಿಗೂ ಕೂಡ ಇವರು ಯುಜುವೇಂದ್ರ ಚಹಲ್ ಜೊತೆಗೆ ಬರ್ತಾಯಿದ್ರು ಧನುಷ್ ಅವರು. ಅದೇ ರೀತಿ ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲೂ ಕೂಡ ಕಾಣಿಸಿದ್ರು, RCB ತಂಡದಲ್ಲೂ ಕೂಡ ಕಾಣಿಸಿದ್ರು. ಇತ್ತೀಚೆಗೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ರು ಅಂತ ಹೇಳ್ಬೋದು. ಆದರೆ ಈಗ ಒಂದು ಕಳೆದ 2-3 ದಿವಸಗಳಲ್ಲಿ, ಅಂದರೆ ಜನವರಿ 1ನೇ ತಾರೀಕು ಆದಮೇಲೆ ಯುಜುವೇಂದ್ರ ಚಹಲ್ ಅವರ ಒಂದಿಷ್ಟು ಫೋಟೋ ಸ್ಟೋರೀಸ್ಗಳಾಗಿರಲಿ, ಅದೇ ರೀತಿ ಅವ್ರು ಹಾಕ್ತಿರೋ, ಅಂದರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಕೂಡ ಅವರವ್ರನ್ನ ಅನ್ಫಾಲೋ ಮಾಡಿರೋದು. ಇಲ್ಲಿ ಧನುಶ್ರೀ ಯುಜುವೇಂದ್ರ ಚಹಲ್ನ ಅನ್ಫಾಲೋ ಮಾಡಿದರೆ, ಅದೇ ಕಡೆ ಯುಜುವೇಂದ್ರ ಚಹಲ್ ಕೂಡ ಧನುಶ್ರೀ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅನ್ಫಾಲೋ ಮಾಡಿ, ಅದೇ ರೀತಿ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲೂ ಕೂಡ ಖಾಸಗಿ ಫೋಟೋಸ್ಗಳು, ಅವರ ಹಿಂದಿನ ಫೋಟೋಸ್ಗಳು ಆಗಿರಲಿ, ಮದುವೆ ಫೋಟೋಸ್ಗಳು ಎಲ್ಲ ಕೂಡ ಡಿಲೀಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಯುಜುವೇಂದ್ರ ಚಹಲ್ ಕೂಡ ಒಂದು ಭಾವನಾತ್ಮಕ ಒಂದು ಈ ಸ್ಟೋರಿನ ಹಾಕಿದರು. ಇದರಿಂದ ಎಲ್ಲರೂ ಕೂಡ ಒಂದಿಷ್ಟು ಯುಜುವೇಂದ್ರ ಚಹಲ್ ಮತ್ತು ಧನುಶ್ರೀ ನಡುವೆ ಬ್ರೇಕಪ್ ಆಗಿದೆ, ಇದಕ್ಕೆ ಒಬ್ಬ ಖ್ಯಾತ ಕ್ರಿಕೆಟಿಗನೇ ಕಾರಣ ಅನ್ನೋದು ಒಂದಿಷ್ಟು ಮೀಮ್ಸ್ ಮಾಡಿ ಹಾಕ್ತಾಯಿದ್ರು ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ಒಬ್ಬ ಖ್ಯಾತ ಕ್ರಿಕೆಟರ್ ಮೇಲೆ ಈ ಆಪಾದನೆ ಬಂದಿದೆ ನೋಡೋದ್ರೆ, ಈಗ ಪಂಜಾಬ್ ಕಿಂಗ್ಸ್ನಲ್ಲಿ ಹೈಯೆಸ್ಟ್ ಅಮೌಂಟ್ ಹಾಕಿ ಬಿಕ್ರಿಯಾದಂಥ ಆಟಗಾರ ಶ್ರೇಯಸ್ ಅವರ ಮೇಲೆ ಇದೊಂದು ಆಪಾದನೆ ಬಂದಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಜಿಮ್ಮಲ್ಲಿ ಧನುಶ್ರೀ ಮತ್ತು ಶ್ರೇಯಸ್ ಸರ್ ಒಟ್ಟಿಗೆ ಕಾಣಿಸ್ತಿದ್ರು, ರೀಲ್ಸ್ ಕೂಡ ಕಾಣೋ ಮಾಡ್ತಿದ್ರು. ಇದ್ರ ಬಗ್ಗೆ ಹಲವಾರು ಟೀಕೆಯನ್ನು ಮಾಡ್ತಿದ್ರು, ಟ್ರೋಲು ಕೂಡ ಮಾಡ್ತಿದ್ರು. ಆದರೆ ಯುಜುವೇಂದ್ರ ಚಹಲ್ ಮತ್ತು ಧನುಶ್ರೀ ಬೇರೆ ಆಗೋಕ್ಕೆ ಇವರೇ ಕಾರಣ ಅನ್ನೋ ಒಂದು ಮಾಹಿತಿನೂ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಚ್ತಾ ಇದ್ದಾರೆ ಟ್ರೋಲ್ಸ್ಗಳು. ಇದಕ್ಕೆ ನಿಜವಾದ ಕಾರಣ ಏನಪ್ಪ ಅಂದರೆ ಅವರವರ ಮನಸ್ಥಿತಿ ಬೇರೆ ಆಗಿದ್ದ ಕಾರಣ ಅಂತಲೇ ಹೇಳ್ಬೋದು. ಯುಜುವೇಂದ್ರ ಚಹಲ್ ಮತ್ತು ಇಲ್ಲಿ ಧನುಶ್ರೀ ಅವರು ಲವ್ ಮಾಡಿ ಮ್ಯಾರೇಜ್ ಆಗಿದ್ರು ಕೂಡ ಮ್ಯಾರೇಜ್ ಆದಮೇಲೆ ಅವರವರ ನಡುವೆ ಸರಿ ಆಗಿರಲಿಲ್ಲ. ಆ ಕಾರಣಕ್ಕೋಸ್ಕರ ಮಾಹಿತಿಯ ಪ್ರಕಾರ ಡೈವರ್ಸ್ ಆಗುವ ಸಾಧ್ಯತೆ ಜಾಸ್ತಿ. ಇದಕ್ಕೆ ಯಾವ ಶ್ರೇಯಸ್ ಅವರು ಕಾರಣ ಅಲ್ಲ, ಯಾರು ಕೂಡ ಕಾರಣ ಅಲ್ಲ. ಇದು ಒಂದು ಫೇಕ್ ಸುದ್ದಿ ಅಂತಲೇ ಹೇಳ್ಬೋದು. ಧನುಶ್ರೀ ನಡುವೆ ಮತ್ತು ಶ್ರೇಯಸ್ ಅಯ್ಯರ್ ನಡುವೆ ಇರುವ ಒಂದು ಏನಪ್ಪ ಅಂದರೆ ಒಂದು ಸುದ್ದಿ, ಒಂದು ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ಧನುಶ್ರೀ ಮತ್ತು ಯುಜುವೇಂದ್ರ ಚಹಲ್ ಬ್ರೇಕಪ್ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.